Hi friends, good morning, welcome back to Shilpa's lifestyle. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನನಗೆ ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿತ್ತು, ಅದಕ್ಕೋಸ್ಕರ ಡೈಲಿ ವ್ಲಾಗ್ ಹಾಕೋದು ಸ್ವಲ್ಪ ಲೇಟ್ ಆಯಿತು. ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ ನಮ್ಮೂರಲ್ಲಿ ಹಬ್ಬ ನಡೀತಿದೆ ಅಂತ. ನನ್ನ ಹಬ್ಬ ಹೇಗೆ ಆಚರಿಸಿದ್ವಿ ಅಂತ ನಿಮ್ಮೊಟ್ಟಿಗೆ ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ನಾನಿವತ್ತು ಬೆಳಗ್ಗೆನೇ ಬೇಗ ಎದ್ದು ಸ್ನಾನ ಮಾಡಿ ಗ್ಯಾಸ್ ಸ್ಟವ್ ಎಲ್ಲ ಒರೆಸಿ ಪೂಜೆ ಮಾಡಿ ಮಡೆಯನ್ನು ಮಾಡಬೇಕು. ನಾನು ಮಡೆಯನ್ನು ಮಾಡೋದಕ್ಕೆ ನಮ್ಮಮ್ಮ ಹೆಲ್ಪ್ ಮಾಡಿದ್ದಾರೆ, ಎಲ್ಲ ಎತ್ತಿಟ್ಟಿದ್ದೀನಿ. ಮಡೆಯನ್ನು ಒಂದು ಕಡೆ ಹಾಕ್ತೈತೆ. ಮತ್ತು ತಂಬಿಟ್ಟು ಕಲಿಸ್ಕೊತಾ ಇದ್ದೀವಿ. ನಮ್ಮಮ್ಮ ತಂಬಿಟ್ಟು ಮಾಡ್ತಿದ್ದಾರೆ, ನಾವು ತಂಬಿಟ್ಟು ಆರತಿ ಮಾಡೋಣ ಅಂದ್ಕೊಂಡಿದ್ದೀವಿ. ದೇವರಿಗೆ ತಂಬಿಟ್ಟು ಕಲಿಸ್ತಿದ್ದಾರೆ. ಪಾಕ ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡ್ಕೋತಾ ಆ್ಯಡ್ ಮಾಡ್ಕೋತಾ ತಂಬಿಟ್ಟು ಕಲಿಸ್ತಿದ್ದಾರೆ. ರಾತ್ರಿಯೇ ಕಡಲೆ ಎಲ್ಲ ಪುಡಿ ಮಾಡಿ ಎತ್ತಿಟ್ಕೊಂಡಿದ್ವಿ, ಕೊಬ್ಬರಿ ಎಲ್ಲ ತುರಿದು ಎತ್ತಿಟ್ಕೊಂಡಿದ್ವಿ. ಒಂದು ಕಡೆ ತಂಬಿಟ್ಟು ಆಗ್ತಿದೆ, ಇನ್ನೊಂದು ಕಡೆ ಮಡೆಯನ್ನ ಅಂತ ಅಂತಾರೆ, ಅದನ್ನು ಮಡೆಯನ್ನೂ ಸುಧಾ ಆಗ್ತಾಯಿದೆ. ಮಡೆಯನ್ನ ಅಂತಂದರೆ ಒಂದು ವೈಟ್ ರೈಸ್ ಥರ, ಒಂದೊಂದು ಒಂದು ತಪ್ಪಲೆಯಲ್ಲಿ ವೈಟ್ ರೈಸ್ ಮಾಡಬೇಕು, ಇನ್ನೊಂದರಲ್ಲಿ ಜೀರಿಗೆ, ಮೆಂತ್ಯ, ಬೆಳ್ಳುಳ್ಳಿ ಅದೆಲ್ಲ ಸ್ವಲ್ಪ ಅರಿಶಿನ ಪುಡಿ ಎಲ್ಲ ಹಾಕಿ ಪುಡಿ ಮಾಡ್ಕೊಂಡು ಹಾಕಬೇಕು. ನಮ್ಮ ಚಿನ್ನಮ್ಮ ಸ್ನಾನ ಆಯಿತು, ರೆಡಿ ಮಾಡಿಸಿ ಕೂರಿಸಿದ್ದೀನಿ. ಹೊಸ ಡ್ರೆಸ್ ಏನು ಹಾಕಿಲ್ಲ ಅವಳಿಗೆ. ನಾನು ಆರತಿ ಹೊತ್ಕೊಂಡಿರೋ ಫೋಟೋ ಕ್ಲಿಪ್ ಆ್ಯಡ್ ಮಾಡೋಕ್ಕಾಗಿಲ್ಲ, ಯಾಕಂದರೆ ಆರತಿ ಹೊತ್ಕೊಂಡು ಫೋಟೋ ತೆಕ್ಕೊಳ್ಳೋಕ್ಕಾಗಲಿಲ್ಲ. ಪಾಪುಗೆ ಎತ್ಕೊಂಡಿದ್ದೆ, ಆದ್ದರಿಂದ ಆಗಲಿಲ್ಲ. ನಾವು ವರ್ಷ ವರ್ಷವೂ ಇದೇ ರೀತಿ ಮಾಡೋದು. ಪುಟ್ಟದಾಗೊಂದು ಚಪ್ರ ಹಾಕ್ಬಿಟ್ಟು ಅಣ್ಣ ತಮ್ಮದಿರ ಜೊತೆನೇ ಮಾಡೋದು. ಈ ಥರ ದೇವ್ರ ಕೂರ್ಸಿಯಲ್ಲಿ ಮಾಡ್ತೀವಿ. ವರ್ಷ ವರ್ಷ ಮರಿ ಕಡಿಯೋಕ್ಕಾಗಲ್ಲ ಅಂತ ಅಂದ್ರೂ ಜೋಡಿ ಕೋಳಿನಾದ್ರೂ ಕ ಕುಯ್ಲೇಬೇಕು. ಈ ಸತಿ ನಾವು ಸುಧಾ ಮರಿನೇ ಕುಯ್ತಾ ಇದ್ದೀವಿ. ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿತಾ ಇದ್ದಾರೆ ಅವ್ರು ಪೂಜೆ ಮಾಡೋದಕ್ಕೆ. ನಾವು ತೊಗೊಬಂದಿರೋ ಆರತಿ, ಮಡೆಯನ್ನು ಎಲ್ಲನೂ ಅಲ್ಲಿಟ್ಟು ಬಂದಿದ್ದೀವಿ. ಅದಕ್ಕೆಲ್ಲನೂ ಪೂಜೆ ಮಾಡ್ತಿದ್ದಾರೆ. ಪೂಜೆ ಮಾಡಿ ಮಂಗಳಾರತಿ ಮಾಡಿ ತೀರ್ಥ ಎಲ್ಲ ಹಾಕಿ ಮರಿಗೆ ಹೂವು ಹಾರ ಹಾಕಿ ಎಲ್ಲ ತೀರ್ಥ ಎಲ್ಲ ಹಾಕಿ ಮರಿ ಕಡಿಯೋದಕ್ಕೆಲ್ಲ ರೆಡಿ ಮಾಡ್ಕೊತಿದ್ದಾರೆ ಅವರು. ಅವ್ರದ್ದು ಪೂಜೆ ಮಾಡಾದಮೇಲೆ ಎಲ್ಲರೂ ಒಬ್ಬೊಬ್ಬರಾಗಿ ಪೂಜೆ ಮಾಡಿ ಅಂತ ಹೇಳಿದರು. ನಮ್ಮನೆಯವರು ನೀನು ಹೋಗಿ ಪೂಜೆ ಮಾಡು, ನೀನು ಮರಿಗೆ ತೀರ್ಥ ಹಾಕು ಅಂತ ಹೇಳಿದ್ರು. ನಾನು ನಮ್ಮ ಚಿನ್ನಮ್ಮ ಕೈಲಿ ಫಸ್ಟ್ ಪೂಜೆ ಮಾಡಿಸ್ತಾ ಇದ್ದೀನಿ. ಅವಳು ಪೂಜೆ ಮಾಡ್ತಿದ್ದಾಳೆ. ಅವಳಿಗೆ ಇದರಲ್ಲೆಲ್ಲ ತುಂಬ ಇಂಟ್ರೆಸ್ಟ್ ಇದೆ, ಅಂದರೆ ದೇವ್ರಿಗೆ ಪೂಜೆ ಮಾಡೋದು. ನಾನು ಯಾವಾಗ ದೇವ್ರು ಮಾಡ್ಬೇಕಾದ್ರು, ದೇವ್ರ ಪೂಜೆ ಮಾಡ್ಬೇಕಾದ್ರೂ ನಾನು ಮಾಡ್ತೀನಿ ಅಂತ ಬರ್ತಾಳೆ. ಮತ್ತು ದೇವ್ರಿಗೆ ಕೈ ಮುಗಿಯೋದು, ಕೈ ಮುಗಿ ಅಂದ್ರೂ ಕೈ ಮುಗಿತಾಳೆ. ಏನು ಹೇಳಿದ್ರೂ ಅರ್ಥ ಆಗುತ್ತೆ, ಅರ್ಥ ಮಾಡ್ಕೋತಾಳೆ. ಇವಾಗ ಹೇಳಿದ ಮಾತು ಕೇಳ್ತಾಳೆ. ಇವಾಗ ಅವಳು ಪೂಜೆ ಮಾಡಿಸಿದೈತೆ, ನಾನು ಪೂಜೆ ಮಾಡ್ತಾಯಿದ್ದೀನಿ. ನಾನು ಪೂಜೆ ಮಾಡಿ ನಾನು ಪೂಜೆ ಮಾಡಿ ಆರತಿ ಮಾಡಿ ತೀರ್ಥ ಎಲ್ಲ ಹಾಕಿದಾದಮೇಲೆ, ಅಂದರೆ ಅಲ್ಲಿ ಒಬ್ಬೊಬ್ಬರೇ ಓಡಾಡೋಕ್ಕಾಗೋದಷ್ಟೇ. ನಾನು ಪೂಜೆ ಮಾಡಾದಮೇಲೆ ನಮ್ಮ ಮನೆಯವ್ರು ಬಂದರು. ತಿರ್ಗಾ ಅವ್ರ ಪಪ್ಪನ ಜೊತೆ ಅವಳು ಮತ್ತೆ ಹೋದ್ಲು. ಅಲ್ಲಿ ಒಬ್ಬೊಬ್ಬರಷ್ಟೇ ಓಡಾಡೋದಕ್ಕಾಗೋದು. ಅವ್ರ ಪಪ್ಪನ ಜೊತೆ ಬಂದು ಮತ್ತೆ ಪೂಜೆ ಮಾಡ್ತೀನಿ ಅಂತ ಪೂಜೆ ಮಾಡ್ತಿದ್ದಾರೆ ಅವರಿಬ್ಬರು, ಅಪ್ಪ ಅಪ್ಪ ಮಗಳು. ನಾವು ಅದೆಲ್ಲ ಆದಮೇಲೆ ಹೊರಟ್ಬಿಟ್ವಿ. ನಮ್ಮ ಮನೆಯವ್ರು ಮರಿ ಎಲ್ಲ ಕಟ್ಕೊಂಡು ಕಟ್ ಮಾಡ್ಕೊಂಡು ಆಮೇಲೆ ತೊಗೊಂಡು ತೊಗೊಂಡು ಬಂದರು. ನಾನು ಮತ್ತೆ ಮಧ್ಯಾಹ್ನದಿಂದ ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮಟನ್ ಎಲ್ಲ ಕಟ್ ಮಾಡ್ಕೊಂಡು ಬಂದರು. ಉರಿ ಎಲ್ಲ ನೀಟಾಗಿ ಹುರ್ಕೊಂಡು ಸಾಂಬಾರು ರೆಡಿ ಆಗ್ತೈತೆ. ಹಬ್ಬಕ್ಕೆ ಏನೇನೆಲ್ಲ ಅಡುಗೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಇದು ಬಂದು ಸಾಂಬಾರು, ಇದು ಕಾಳುಗೊಜ್ಜು, ಇದು ಚಿಕನ್ ಫ್ರೈ, ಮತ್ತು ಈರುಳ್ಳಿ, ಸೌತೆಕಾಯಿ, ನಿಂಬೆಹಣ್ಣು ಕಟ್ ಮಾಡಿಟ್ಟಿದ್ದೀನಿ. ಇವತ್ತಿನ ವೀಡಿಯೋ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thank you for watching.